ಅಧಿಕಾರಿಯಾದಂತ ಶ್ರೀಮತಿ ಶಿಲ್ಪಾ ಶರ್ಮಾ ಅವರು, ಪ್ರದೀಪ್ ಕುಂಟೆ ಅವರು, ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತ ಗಿರೀಶ್ ಪಟೋಲೆ ಅವರು, ಇನ್ನಿತರ ಅನೇಕ ಜನ ಇಲ್ಲಿ ಶೆಟ್ಟಾರ್ ಅವರಿದ್ದಾರೆ, ವಿಶ್ವಾಸ್ ಸಿಂಗ್ ಠಾಕೂರ್ ಅವರಿದ್ದಾರೆ, ಉಪಸ್ಥಿತರಿರುವಂತಹ ಎಲ್ಲ ಗಣೇಶ್ ಮಹಾಮಂಡಳಿಯ ಪದಾಧಿಕಾರಿಗಳು, ಬಾಬು ವಾಲಿ ಅವರು ಮತ್ತೆಲ್ಲ ವಾಸವಿ ಮತ್ತು ಇತರ ಮಹಾಮಂಡಳದ ಎಲ್ಲ ನಮ್ಮ ಪದಾಧಿಕಾರಿಗಳೇ, ಗಣೇಶಿಯ ಭಕ್ತರೇ, ಬಂಧುಗಳೇ, ನಿಮ್ಮೆಲ್ಲರಿಗೆ ಇವತ್ತಿನ ಈ ಒಂದು ಗಣೇಶೋತ್ಸವ ಶುಭ ಸಂದರ್ಭದಲ್ಲಿ ನನ್ನ ಪರವಾಗಿ, ಸರ್ಕಾರದ ಪರವಾಗಿ, ಎಲ್ಲರ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಇವತ್ತು ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನಾದ್ಯಂತ ಇವತ್ತು ದೇಶ ವಿದೇಶಗಳನ್ನು ನಾವು ಗಣೇಶೋತ್ಸವ ಅತ್ಯಂತ ಅರ್ಥಪೂರ್ಣವಾಗಿ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೇವೆ. ಗಣೇಶೋತ್ಸವಕ್ಕೆ ಒಂದು ಐತಿಹಾಸಿಕವಾದಂತಹ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಪೌರಾಣಿಕ ಹಿನ್ನೆಲೆ ನಿಮ್ಗೆ ಗೊತ್ತಿದೆ. ಈಗಾಗಲೇ ವಾಸವಿ ಅವರು ಪರಿಸರ ಸ್ನೇಹಿ ಗಣೇಶನ ಮೂರ್ತಿ ಮಾಡಿದ್ದೀರಿ, ಉತ್ಸವ ಮಾಡ್ತಾ ಇದ್ದೀರಿ. ಗಣೇಶ್ ಹುಟ್ಟಿದ್ದೇ ಪರಿಸರದಿಂದ, ಮಣ್ಣಿನಿಂದ. ಇವತ್ತು ಆ ಪರಿಸರ ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಹೀಗಾಗಿ ನಾನು ಪರಿಸರ ಸಚಿವನಾಗಿ, ಅರಣ್ಯ ಸಚಿವನಾಗಿ ಈ ಸಲ ಬಹಳ ಕಳಕಳಿಯಿಂದ ವಿನಂತಿ ಮಾಡಿದ್ದೆ. ಕಾಯ್ದೆ ಕಾನೂನುಗಳಿದೆ, ಪ್ರತಿಯೊಬ್ಬರು POP Ganesh ಬೇಡ, ಇವತ್ತೇನು ಎಲ್ಲಾ ರೀತಿಯಲ್ಲಿ ಬಣ್ಣಗಳನ್ನು ಹಾಕಿ, ರಸಾಯನಗಳನ್ನು ಹಾಕಿ ಮಣ್ಣಲ್ಲಿ ಮಣ್ಣಾಗೋದಿಲ್ಲ, ನೀರಿನಲ್ಲಿ ನೀರಾಗೋದಿಲ್ಲ, ಅದರಿಂದ ಅನೇಕ ಜಲಚರಗಳು ಸಾಯ್ತವೆ, ಪರಿಸರ ಹಾನಿ ಆಗ್ತದೆ. ಆ ನೀರು ಕಲುಷಿತ ಆಗಿದ್ದಂಥದ್ದು ಕುಡಿದ್ರೆ ಇವತ್ತು ಅನೇಕ ಜನ ರೋಗಕ್ಕೆ ತುತ್ತಾಗ್ತಾರೆ ಅಂತ ಹೇಳಿ ಹೇಳಿದ್ದೆ. ರಾಜ್ಯದಾದ್ಯಂತ ನಾನು ಮನವಿ ಮಾಡಿದ ಮೇಲೆ ಸುಮಾರು ಜಿಲ್ಲೆಗಳಲ್ಲಿ ಎಲ್ಲಾ ಕಡೆ ಅರ್ಧಕ್ಕಿಂತ ಜಾಸ್ತಿ ಇದು ಕಡಿಮೆ ಆಗಿದೆ. ನಾವೆಲ್ಲ ಇವತ್ತು ಸಂಕಲ್ಪ ಮಾಡೋಣ, ಬೀದರ್ನಲ್ಲಿ ಮುಂದಿನ ಸಲ ಪ್ರತಿಯೊಬ್ಬರು ಕಡ್ಡಾಯವಾಗಿ ಪರಿಸರ ಸ್ನೇಹಿ ಗಣೇಶನನ್ನೇ ಪೂಜೆ ಮಾಡುವಂತ ಪರಿಪಾಠ ನಾವು ಬೆಳೆಸ್ಕೊಳ್ಳೋಣ ಅನ್ನುವಂತ ಒಂದು ಪ್ರತಿಜ್ಞೆ ಮಾಡೋಣ ಅನ್ನುವಂತ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಇವತ್ತು ಪರಿಸರ ಸ್ನೇಹಿ ಗಣೇಶ್ ಯಾರ್ಯಾರು ಪ್ರತಿಷ್ಠಾಪನೆ ಮಾಡಿದರೆ ಅವರೆಲ್ಲರಿಗೆ ನನ್ನ ಪರವಾಗಿ, ನಮ್ಮ ಸರ್ಕಾರದ ಪರವಾಗಿ, ಎಲ್ಲರ ಪರವಾಗಿ, ವಾಸವಿ ಇತರೆಲ್ಲರಿಗೂ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಆತ್ಮೀಯ ಬಂಧುಗಳ, ಇವತ್ತು ಐತಿಹಾಸಿಕ ಹಿನ್ನೆಲೆ ಏನಿದೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ಜನ ಏನು ಅಂಗ್ರೇಜರು ನಮ್ಮನ್ನು ಆಳ್ತಾ ಇದ್ರು, ಅಂಥದ್ರಲ್ಲಿ ಇವತ್ತು ಜನ ಹೊರಗಡೆ ಬಂದ್ರೆ ಏನಾಗ್ತಿದ್ದು, ಪೊಲೀಸರು ಲಾಠಿ ಹೊಡೆದು ಒಳಗೆ ಹಾಕ್ತಾ ಇದ್ರು. ಹೀಗಾಗಿ ಬಾಲಗಂಗಾಧರ್ ತಿಲಕ್ರವರ ನೇತೃತ್ವದಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಮಾಡಬೇಕು ಅಂತ ಹೇಳಿ 5 ದಿವಸ, 7 ದಿವಸ, 11 ದಿವಸ ಸಾರ್ವಜನಿಕವಾಗಿ ಜನರೆಲ್ಲರನ್ನು ಸೇರಿಸಿ ಆ ಗಣೇಶೋತ್ಸವದ ನಿಮಿತ್ತ ಅನೇಕ ಸ್ವಾತಂತ್ರ್ಯದ ಕಳೆ ಊದಿ ಸ್ವಾತಂತ್ರ್ಯದ ಕಿಚ್ಚನ್ನು ನಮ್ಮ ಯುವಕರಲ್ಲಿ ಹೊತ್ತಿಸುವಂತಹ ಕೆಲಸ ಇವತ್ತಿ ಗಣೇಶನ ಒಂದು ಉತ್ಸವದಲ್ಲಿ ಆಗಿದೆ. ಹೀಗಾಗಿ ನಮ್ಗೆ ಸ್ವಾತಂತ್ರ್ಯ ಹೋರಾಟದಲ್ಲಿ ನಮ್ಗೆ ಜಯ ಸಿಕ್ಕಿದೆ, ಅದಕ್ಕೆ ಗಣೇಶವರ ಪಾತ್ರನೂ ಬಹಳ ದೊಡ್ಡದಿದೆ ಅನ್ನುವಂಥ ಮಾತನ್ನು ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ನಾವು ಬಹಳಷ್ಟು ಹಬ್ಬಗಳನ್ನು ಆಚರಣೆ ಮಾಡ್ತೀವಿ. ಇವತ್ತು ನಮ್ಮೆಲ್ಲರ ಹಬ್ಬಗಳು ನಮ್ಮ ಒಂದು ಸಂಸ್ಕೃತಿಯ ಪ್ರತೀಕ ಅಂತ ಹೇಳ್ಬೋದು. ಎಲ್ಲ ಹಬ್ಬಕ್ಕೆ ತನ್ನದೇ ಆದಂತ ವೈಶಿಷ್ಟ್ಯತೆ ಇದೆ. ಇವತ್ತು ನಾವೆಲ್ಲ ಕೆಡುಕಿನ ಮೇಲೆ ಇವತ್ತು ಒಳಿತಿನ ಜಯ ಅಂತ ಹೇಳ್ತೀವಿ. ಇವತ್ತು ನಾವೆಲ್ಲ ಶಿಷ್ಟರ ರಕ್ಷಣೆ, ದುಷ್ಟರ ಸಂಹಾರ ಅಂತ ಹೇಳ್ತೇವೆ. ಈ ಉತ್ಸವಗಳ ಮುಖಾಂತರ ನಮ್ಮಲ್ಲಿ ಪ್ರೀತಿ, ನಂಬಿಕೆ, ವಿಶ್ವಾಸ, ಸಹೋದರತ್ವ, ಸಹಬಾಳ್ವೆ, ನಾವೆಲ್ಲರೂ ಒಂದೇ, ಜಾತ್ಯತೀತವಾಗಿ ಪ್ರತಿಯೊಬ್ಬರು ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಅನ್ನುವಂತ ರೀತಿಯಲ್ಲಿ ಎಲ್ಲರೂ ಈ ಗಣೇಶೋತ್ಸವದಲ್ಲಿ ಭಾಗಿಯಾಗ್ತಾರೆ. ಅದರ ಮುಖಾಂತರ ಗಣೇಶನಿಗೆ ಅನೇಕ ಹೆಸರಿನಿಂದ ಕರಿತೀವಿ. ಸಿದ್ಧಿ ವಿನಾಯಕ ಅಂತೇಳಿ ಅಂದ್ರೆ ಏನಪ್ಪ ಅರ್ಥ? ಯಾರ್ಯಾರು ಮನಸ್ಸಿನಲ್ಲಿ ಏನ್ ಸಂಕಲ್ಪ ಇದೆ ಗಣೇಶ ಹತ್ರ ಹೋಗಿ ಪೂಜೆ ಮಾಡಿದ್ರೆ ಅವ್ರು ಪೂರ್ತಿ ಮಾಡ್ತಾರೆ ಅನ್ನುವಂಥ ನಂಬಿಕೆ ಇದೆ. ಇವತ್ತು ಅದೇ ರೀತಿಯಲ್ಲಿ ಲಂಬೋದರ ಅಂತೇವಿ, ಇವತ್ತು ಅದೇ ರೀತಿಯಲ್ಲಿ ವಿಘ್ನ ನಿವಾರಕ ಅಂತ ಹೇಳ್ತೀವಿ. ನಮ್ಮ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡೋಕ್ಕಿಂತ ಪೂರ್ವದಲ್ಲಿ ಗಣೇಶನ ಪೂಜೆ ಮಾಡ್ತಾರೆ. ಇಲ್ಲಿ ವ್ಯಾಪಾರಸ್ಥರಿದ್ದಾರೆ, ವರ್ಮ ಅವರು ಹಿಡ್ಕೊಂಡು ಅನೇಕ ಜನ, ಎಲ್ಲಾ ವ್ಯಾಪಾರಸ್ಥರು ಆ ವ್ಯಾಪಾರ ಪ್ರಾರಂಭ ಆಗಕ್ಕಿಂತ ಮುಂಚಿತವಾಗಿ ಗಣೇಶನ ಪೂಜೆ ಮಾಡ್ತಾರೆ. ಯಾಕೆ ಅಂದ್ರೆ ಅವರ ಒಂದು ಕೆಲಸ ಕಾರ್ಯದಲ್ಲಿ ಯಾವುದೇ ರೀತಿಯ ವಿಘ್ನಗಳು ಬರಬಾರ್ದು, ಅಡೆತಡೆಗಳು ಬರಬಾರ್ದು, ಬಂದ್ರೆ ಗಣೇಶ ಆಶೀರ್ವಾದದಿಂದ ಅವೆಲ್ಲ ನಿವಾರಣೆ ಆಗ್ಬೇಕು ಅನ್ನುವಂಥದ್ದು. ಅದೇ ರೀತಿಯಲ್ಲಿ ಇವತ್ತು ನಾವೆಲ್ಲರೂ ಗಣೇಶನಿಗೆ ಪೂಜೆ ಮಾಡೋಣ. ಪೂಜೆ ಮಾಡಿ ಯಾವುದೇ ಅಡೆತಡೆ ಇರಬಾರ್ದು. ಆ ಗಣೇಶನ ಆಶೀರ್ವಾದ ನಮ್ಮ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೆ ಇರಲಿ. ಎಲ್ಲರಿಗೆ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಸಾಮರಸ್ಯ, ಸಹೋದರತ್ವ ಎಲ್ಲರಲ್ಲಿ ಬರಲಿ. ನಮ್ಮಲ್ಲಿರುವಂತಹ ಏನು ಕೆಡುಕುಗಳಿದ್ದಾವೆ, ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಳ್ಳೇದಿದೆ, ಕೆಟ್ಟದಿದೆ. ನಾವು ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ಬೇರೆಯವರು ಕೆಟ್ಟವರಿದ್ದಾರೆ ಅನ್ನೋದಕ್ಕಿಂತಲೂ ನಮ್ಮಲ್ಲಿ ಏನು ಅವಗುಣಗಳಿದ್ದಾವೆ, ಕಾಮ, ಕ್ರೋಧ, ಮೋಹ, ಮದ, ಒಳ್ಳೆಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ ಅಂತ.
ನಾವೆಲ್ಲರೂ ಒಗ್ಗಟ್ಟಾಗಿ ಬೀದರ್ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ, ಈ ಜಿಲ್ಲೆಯ ಜನರ, ರಾಜ್ಯದ ಜನರ ಅಭಿವೃದ್ಧಿಗಾಗಿ ನಮ್ಮದೇ ಆದಂತಹ ಕೊಡುಗೆ ಕೊಡೋಣ ಅನ್ನುವಂತ ಒಂದು ಮಾತನ್ನು ಹೇಳಿ, ಸರ್ಕಾರ ಇವತ್ತು ಈ ಭಾಗದ ಅಭಿವೃದ್ಧಿಗಾಗಿ ನಾವೆಲ್ಲರೂ ಕಂಕಣಬದ್ಧವಾಗಿದ್ದೇವೆ. ಅದಕ್ಕೆ ಎಲ್ಲರೂ ಸಹಕಾರ ಮಾಡಬೇಕು ಅಂತೇಳಿ ಎಲ್ಲರಿಗೂ ಶುಭವನ್ನು ಹಾರೈಸಿ, ಮತ್ತೆ ಮಹಾಮಂಡಳದವರಿಗೆ ಈ ಗಣೇಶ ವಿಸರ್ಜನೆ ಸಮಯದಲ್ಲಿ ಯಾವುದೇ ರೀತಿಯ ಅನಾಹುತಗಳಾಗದೆ ಅತ್ಯಂತ ಪ್ರೀತಿಯಿಂದ ಶಿಸ್ತುಬದ್ಧವಾಗಿ ಆದಷ್ಟು ಬೇಗ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ, ನಿಮ್ಮ ಆರೋಗ್ಯಕ್ಕೂ ತೊಂದರೆ ಆಗದ ರೀತಿಯಲ್ಲಿ ವಿಸರ್ಜನೆ ಮಾಡಿ ಬೀದರ್ ಜಿಲ್ಲೆಗೆ ಒಳ್ಳೆಯ ಒಂದು ಶೋಭೆ ತರಬೇಕು, ಹೆಸರು ತರಬೇಕು ಅಂತ ಹೇಳಿ ಮತ್ತೊಮ್ಮೆ ಶುಭವನ್ನು ಹಾರೈಸಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ಮಹಾಮಂಡಲ ಗೌರವಾಧ್ಯಕ್ಷರಿಗೆ. ಈಗ ಇನ್ನೊಂದು ಪರಿಸರ ಸ್ನೇಹಿ ಗಣಪ ಇಲ್ಲೇ ವಿಸರ್ಜನೆಗೊಳ್ತಾ ಇದೆ. ಅವರು.